ಜೈ ಭೀಮ್ ಬಂಧುಗಳೇ, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ನವೆಂಬರ್ ಇಪ್ಪತ್ತಾರು ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಹಾರ್ದಿಕ ಭೀಮ ಶುಭಾಶಯಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸುಮಾರು ಎರಡು ವರ್ಷಗಳ ಕಾಲ ಬರೆದು ಅದನ್ನು ಸ- ಜ ನವೆಂಬರ್ ಇಪ್ಪತ್ತಾರರಂದು ಅದನ್ನು ಸರ್ಕಾರಕ್ಕೆ ನೀಡಿರುತ್ತಾರೆ. ಆ ಸಂವಿಧಾನದಲ್ಲಿ ಆ ಸ- ಜ- ಜಾತಿ, ಧರ್ಮ, ಮತ, ಪಂಥ ಯಾವುದೇ ಇಲ್ಲಾರದೇ ಆ ಸಂವಿಧಾನವನ್ನು ರಚಿಸಿ ಭಾರತ ದೇಶದ ಜನತೆಗೆ ಸಾರ್ವಭೌಮ, ಸಾರ್ವತ್ರಿಕ ಸಮಾನತೆ, ಆರ್ಥಿಕತೆ ಎಲ್ಲ ನ್ಯಾಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಸಂವಿಧಾನವನ್ನು ರಚಿಸಿ ಭಾರತ ದೇಶಕ್ಕೆ ನೀಡಿರುತ್ತಾರೆ. ಅದಕ್ಕಾಗಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಎಲ್ಲರಿಗೂ ಆರ್ಥಿಕ ಭೀಮ ಶುಭಾಶಯಗಳು. ಸಿದ್ಧಾರ್ಥ್ ಎನ್ ಮಲ್ಲಮ್ಮನವರು, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಜಿಲ್ಲಾ ಅಧ್ಯಕ್ಷರು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.